ನಮಸ್ಕಾರ ವೀಕ್ಷಕರೇ, ಇಡೀ ಭಾರತೀಯರು ಮತ್ತೊಂದು ಖುಷಿ ಪಡುವಂಥ ಸುದ್ದಿ ಬಂದಿದೆ. ಅದು ಕೂಡ ನಮ್ಮ ಡಿ ಆರ್ ಡಿ ಒ ಅವರು ಡೆವಲಪ್ ಮಾಡಿರುವಂಥ ಒಂದು ಹೊಸ ಆ್ಯಂಟಿ ಸಬ್ಮೆರೈನ್ ಮಿಸೈಲ್. ಹೌದು, ಇದೆಲ್ಲ ಕೇವಲ ಕೆಲವೇ ಕೆಲವು ದೇಶಗಳ ಹತ್ರ ಇದೆ. ಆ ಪಟ್ಟಿಯಲ್ಲಿ ಇವತ್ತು ಭಾರತ ಕೂಡ ಸೇರ್ಕೊಂಡಿದೆ. ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಡಿ ಆರ್ ಡಿ ಒ ಅವ್ರ ಬಗ್ಗೆ ಆಗಿರ್ಬೋದು, ಅಥವಾ ನೇವಿ ಅವ್ರ ಬಗ್ಗೆ ಆಗಿರ್ಬೋದು, ಅಥವಾ ನಮ್ಮ ಭಾರತದ ಇಂಟೆಲಿಜೆನ್ಸ್ ಏನಿದೆ ಅಥವಾ ರಿಸರ್ಚ್ ಸೆಂಟರ್ಗಳೇನಿದೆಯೋ, ನಿಜಕ್ಕೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ್ಯಾವ ಬಲಿಷ್ಠ ದೇಶಗಳಿದೆಯೋ, ಅಂದರೆ ಅವರು ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಬಿಲಿಯನ್ ಡಾಲರ್ ಅಷ್ಟು ಇನ್ವೆಸ್ಟ್ ಮಾಡಿದ್ರು ಕೂಡ ನಮ್ಮ ಭಾರತದಲ್ಲಿ ಕಂಡುಹಿಡಿತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಿದು ಸ್ಮಾರ್ಟ್ ಆಂಟಿ ಮಿಸೈಲ್, ಅದರ ಅಚೀವ್ಮೆಂಟ್ ಏನು, ಮತ್ತೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಬೇರೆ ದೇಶದಿಂದ ಯಾವ್ಯಾವ ರೀತಿ ಅಟ್ಯಾಕ್ ಮಾಡ್ಬೋದು ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಕೆಲವರಿಗೆ ಗೊತ್ತಿಲ್ಲದೆ ಇರೋದೇನಂದ್ರೆ, ಸಬ್ಮೆರೈನ್ಗಳ ಮೂಲಕ, ಅಂದ್ರೆ ನಮ್ಮ ದೇಶದ ನೇವಿಯ ವಾರ್ಶಿಪ್ಗಳೇನಿರುತ್ತೋ ಅದರ ರ್ಯಾಡರ್ಗಳಿಗೂ ಕೂಡ ಗೊತ್ತಾಗದೆ ಕೆಲವು ಸಬ್ಮೆರೈನ್ಗಳು ಭಾರತದ ಸಮೀಪದಲ್ಲಿ ಬಂದು, ಅಂದ್ರೆ ನಮ್ಮ ದೇಶದ ಸಮೀಪದಲ್ಲಿ ಬಂದು ಅಟ್ಯಾಕ್ ಮಾಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಸಬ್ಮೆರೈನ್ ವಿಚಾರವಾಗಿ ಕೂಡ ಭಾರತ ತುಂಬಾ ಹುಷಾರಾಗಿರ್ಬೇಕು. ಅದಕ್ಕಾಗಿಯೇ ಹಿಂದೆ ಹಲವಾರು ಆಂಟಿ ಮಿಸೈಲ್ಗಳನ್ನ ತಯಾರು ಮಾಡಿದ್ದಾರೆ. ಈ ಮಿಸೈಲ್ ಅಲ್ಲಿ ಒಂದು ನ್ಯಾವಿಗೇಷನ್ ಅನ್ನೋದು ಇರುತ್ತೆ. ಸೊ ಸಬ್ಮೆರೈನ್ ಎಷ್ಟೇ ತಪ್ಪಿಸ್ಕೊಳೋದಕ್ಕೆ ಟ್ರೈ ಮಾಡಿದ್ರು ಕೂಡ ಆ ಸಬ್ಮೆರೈನ್ ಅನ್ನ ಹುಡುಕಿ ಹೊಡೆಯುವಂತ ಕೆಲಸವನ್ನ ಮಾಡುತ್ತೆ. ಸ್ಮಾರ್ಟ್ ಅಂದ್ರೆ ಏನಂದ್ರೆ supersonic missile assisted release of torpedo ಅಂತ. ಅಂದ್ರೆ ಇದರ ಮೀನಿಂಗ್ ಏನಪ್ಪಾ ಅಂದ್ರೆ, ಸಮುದ್ರದ ಒಳಗೆ ಕೂಡ ಏನ್ ಸಬ್ಮೆರೈನ್ ಇರುತ್ತೋ ಅದನ್ನ ನೀರಿನ ಒಳಗೆ ಹೋಗಿ ಹೊಡೆದಾಕುವಂತ ಕೆಲಸವನ್ನ ಈ ಸಬ್ಮೆರೈನ್ ಮಾಡುತ್ತೆ. ಒಡಿಸಾದ ಬಾಲಸೋರ್ ತೀರದ ಹತ್ರ ಇರುವಂತ A P J Abdul Kalam ದ್ವೀಪದಿಂದ ಇದನ್ನ ಟೆಸ್ಟಿಂಗ್ ಅನ್ನ ಮಾಡಿದ್ದಾರೆ. ಇದರ ಟೆಸ್ಟಿಂಗ್ ಅನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುರು ಮಾಡ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದ್ಸಲ ಟೆಸ್ಟ್ ಮಾಡ್ತಾರೆ. ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಶಸ್ವಿಯಾಗಿದೆ. ಮತ್ತೆ ಇದರಲ್ಲಿ ಇರುವಂತ ಇಂಜನ್ ಅನ್ನು ನೋಡ್ಕೊಳ್ಳೋದಾದ್ರೆ two stage solid rocket engine ಇದರಲ್ಲಿ ಇರುತ್ತೆ. ಮತ್ತೆ ವೆಯ್ಟ್ ನೋಡ್ಕೊಳ್ಳೋದಾದ್ರೆ ಸರಿಸುಮಾರು ಐವತ್ತು ಕೆಜಿ ಇದರ ವೆಯ್ಟ್ ಇರುತ್ತೆ. ಮತ್ತೆ ಆಪರೇಷನ್ ರೇಂಜ್ ನೋಡ್ಕೊಳ್ಳೋದಾದ್ರೆ ಸರಿಸುಮಾರು ಆರುನೂರ ನಲವತ್ಮೂರು ಕಿಲೋಮೀಟರ್ವರೆಗೂ ಈ ಮಿಸೈಲ್ ವರ್ಕ್ ಆಗುತ್ತೆ ಅಂತ ತಿಳಿದು ಬರ್ತಿದೆ. ಇದನ್ನ ಡೆವಲಪ್ ಮಾಡಿರೋದು ಯಾರು ಅಂದ್ರೆ, ಒಂದು ಡಿ ಆರ್ ಡಿ ಒ ಅವರು, ಮತ್ತೊಂದು ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಲ್ಯಾಬೊರೇಟರಿ, ಅದಾದ ನಂತರ research centre Imarat, Naval Science and Technology Laboratory anti submarine missile ಅನ್ನ ತಯಾರು ಮಾಡಿದ್ದಾರೆ. ಏನೇ ಆಗಲಿ, ಮೊದಲೆಲ್ಲ ನಾವು ಏನೇ ಬೇಕಂದ್ರೂ ಕೂಡ ಬೇರೆ ದೇಶಗಳ ಮೇಲೆ ತುಂಬ ಡಿಪೆಂಡ್ ಆಗ್ತಿದ್ವಿ. ವಾರ್ ಜೆಟ್ಗಳಿರ್ಬೋದು ಅಥವಾ ಸಬ್ಮೆರೈನ್ಗಳಿರ್ಬೋದು ಅಥವಾ ವಾರ್ಶಿಪ್ ಕ್ಯಾರಿಯರ್ಗಳಿರ್ಬೋದು, ಎಲ್ಲವನ್ನೂ ಕೂಡ ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ತಿದ್ವಿ. ಆದರೆ ಈಗ ಇಡೀ ವಿಶ್ವವೇ ಭಾರತವನ್ನು ತಿರುಗಿ ನೋಡ್ತಿದೆ. ಯಾಕಂದರೆ ಕಡಿಮೆ ಮೊತ್ತದಲ್ಲಿ ಇಡೀ ವಿಶ್ವದ ಹೈ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ನಾವು ಆಯುಧಗಳನ್ನು ತಯಾರು ಮಾಡ್ತಿದ್ದೀವಿ. ಪ್ರಾಜೆಕ್ಟ್ ಕುಶ ಆಗಿರ್ಬೋದು, ಅಥವಾ ಪ್ರಾಜೆಕ್ಟ್ ಆಕಾಶ್ ಆಗಿರ್ಬೋದು, ಅಥವಾ ಬ್ರಹ್ಮೋಸ್ ಮಿಸೈಲ್ ಆಗಿರ್ಬೋದು, ಅಥವಾ ಪ್ರಳಯ್ ಮಿಸೈಲ್ ಆಗಿರ್ಬೋದು, ಅಗ್ನಿ ಫೈವ್ ಆಗಿರ್ಬೋದು. ಇತ್ತೀಚೆಗೆ ಅಗ್ನಿ ಫೈವ್ ಮಿಸೈಲಲ್ಲಿ ಎಮ್ I R V ಟೆಕ್ನಾಲಜಿಯನ್ನು ಕೂಡ ಹೊಂದಿದಂಥ ದೇಶ ನಮ್ಮ ಭಾರತ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಡೀ ವಿಶ್ವದಲ್ಲಿ ನೋಡ್ಕೊಳ್ಳೋದಾದರೆ M I R V technology ಇರುವಂಥದ್ದು ಕೇವಲ ಐದೇ ಐದು ದೇಶ, ಅದರಲ್ಲಿ ನಮ್ಮ ಭಾರತ ಕೂಡ ಒಂದು ಅಂತ ಇವಾಗ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಅದಾದ ನಂತರ ಪ್ರಾಜೆಕ್ಟ್ ಕುಶ ತಯಾರಾಗ್ತಿದೆ. ಪ್ರಾಜೆಕ್ಟ್ ಕುಶ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ಗಿಂತ ಬೆಟರ್ ಇರುತ್ತೆ. ಇಡೀ ವಿಶ್ವದಲ್ಲಿ ಹೈಯೆಸ್ಟ್ ಟೆಕ್ನಾಲಜಿ ಹೊಂದಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವುದಿದೆ ಅಂದರೆ ಅದು ರಷ್ಯಾದ ಎಸ್ ಫೋರ್ ಹಂಡ್ರೆಡ್. ಅದು ಬಿಟ್ಟರೆ ಇಸ್ರೇಲ್ನ ಐರನ್ ಡೋಮ್ ಮತ್ತು ಅಮೆರಿಕದ ಏರ್ ಡಿಫೆನ್ಸ್ ಸಿಸ್ಟಮ್. ಅದನ್ನೂ ಕೂಡ ಮೀರಿಸುವಂಥ ಪ್ರಾಜೆಕ್ಟ್ ಕುಶ ಅನ್ನುವ ಒಂದು ಪ್ರಾಜೆಕ್ಟ್ಗೆ ನಮ್ಮ ಭಾರತದ ಡಿ ಆರ್ ಡಿ ಒ ಅವರು ಕೈ ಹಾಕಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ರೆಡಿ ಆಗುತ್ತೆ ಅಂತ ತಿಳಿದು ಬರ್ತಿದೆ. ಅದಾದ ನಂತರ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಈಗಾಗಲೇ ಹಲವಾರು ದೇಶಗಳಲ್ಲಿ ಬೇಡಿಕೆ ಉಂಟಾಗಿದೆ. ಏನೇ ಆಗಲಿ ಡಿ ಆರ್ ಡಿ ಒ ಅವರು ಅಥವಾ ನಮ್ಮ ಭಾರತದ ರಿಸರ್ಚ್ ಸೆಂಟರ್ಗಳು ಏನಿದೆಯೋ ಎಲ್ಲ ಕೂಡ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದೆ. ಇದೆಲ್ಲ ಯಾರಿಂದ ಅಂದರೆ ಕಾಂಗ್ರೆಸ್ ಅವರಿಂದನ, ಬಿ ಜೆ ಪಿ ಅವರಿಂದನ ಅಥವಾ ದೇಶಕ್ಕೆ ಕೊಡುಗೆ ಕೊಡಬೇಕು ಅನ್ನೋ ಛಲದಿಂದನ? ಇದನ್ನ ಮುಖ್ಯವಾಗಿ ಚೀನಾವನ್ನ ಗಮನದಲ್ಲಿಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಡಿ ಆರ್ ಡಿ ಒ ಅವರು. ಏನಕ್ಕಂದ್ರೆ ಚೀನಾ ಇಂಡೋ ಸ್ಪೆಸಿಫಿಕ್ ಅಲ್ಲಿ ಆಗಿರ್ಬೋದು ಅಥವಾ ಹಿಂದೂ ಮಹಾಸಾಗರ, ಇಂಡಿಯನ್ ಓಷನ್ ಏನಿದೆಯೋ ಇದ್ರ ಮೇಲೆ ಕಣ್ಣನ್ನು ಇಟ್ಟಿದೆ. ಇಲ್ಲಿ ಹೇಗಾದರೂ ಮಾಡಿ ನಾನು ರಾಜ ಆಗಬೇಕು ಅಂತ ಹೊರಟಿದೆ. ಸೊ ಅದನ್ನು ತಡೆಯೋದಕ್ಕೆ ಮೇಯ್ನಾಗಿ ನಮ್ಮ ಭಾರತ ಈ ಸ್ಮಾರ್ಟ್ ಆ್ಯಂಟಿ ಮಿಸೈಲನ್ನು ರೆಡಿ ಮಾಡಿದೆ. ಸೊ ಚೀನಾ ಇನ್ನು ಮುಂದೆ ಏನಾದರೂ ಬಾಲ ಬಿಚ್ಚಿದ್ರೆ ಸಮುದ್ರದಲ್ಲೇ ಚೀನಾದ ಸಬ್ಮರೀನ್ಗಳನ್ನು ಒಡೆದಾಕುವಂಥ ಶಕ್ತಿ ಈ ಸ್ಮಾರ್ಟ್ ಆಂಟಿ ಸಬ್ಮೆರೈನ್ ಮಿಸೈಲ್ಗೆ ಇದೆ ಅಂತ ಹೇಳ್ಬೋದು. ಮತ್ತೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಕೂಡ ನಮ್ಮ ಭಾರತದಲ್ಲೇ ತಯಾರಿಸ್ಕೋಬೇಕಾ ಆಯುಧಗಳನ್ನು, ಅಥವಾ ಸ್ವಲ್ಪ ಕಡಿಮೆ ಅಮೌಂಟ್ಗೆ ಏನಾದರೂ ಸಿಗುತ್ತೆ ಅಂದರೆ ವಿದೇಶಗಳಿಂದ ತರಿಸ್ಕೋಬೇಕಾ? ನಿಮ್ಮ ಅನಿಸಿಕೆ ಈ ವಿಚಾರದಲ್ಲಿ ಏನು? ಅದನ್ನು ಕೂಡ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.